A one T V news ವೀಕ್ಷಕರಿಗೆ ಸ್ವಾಗತ. ರಾಗಿ ಬೆಳೆ ಕಟಾವು ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ಮಧ್ಯೆ ಜಟಾಪಟಿ, ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು. ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಒಂದು ಗುಂಪಿನವರು ರಾಗಿ ತೋಟಕ್ಕೆ ನುಗ್ಗಿ ಬೆಳೆ ಕಟಾವು ಮಾಡುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾತಿನ ಜಟಾಪಟಿ ನಡೆದು ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಇಬ್ಬರನ್ನ ಕರೆಸಿ ಅವರ ಬಳಿ ಇರುವ ದಾಖಲೆಗಳನ್ನು ಪೊಲೀಸ್ ಠಾಣೆಗೆ ಸಲ್ಲಿಸಿ ಇತ್ಯರ್ಥವಾದ ನಂತರ ಬೆಳೆ ಕಟಾವು ಮಾಡಿಕೊಳ್ಳಿ ಎಂದು ಹೇಳಿ ಹೋದ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಆಲಂಗಿರಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಕಸಾಬ ಹೋಬಳಿಯ ಆಲಂಗಿರಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದರ ಎರಡು ಪಾಯಿಂಟ್ ಹನ್ನೊಂದು ಗುಂಟೆ ಜಮೀನಿನಲ್ಲಿ ಸಿ ಕೃಷ್ಣಪ್ಪ ಎಂಬುವರು ರಾಗಿ ಬೆಳೆ ಬೆಳೆದಿದ್ದು, ಬೇರೆ ವ್ಯಕ್ತಿಗಳು ರಾಗಿ ತೋಟಕ್ಕೆ ನುಗ್ಗಿ ಕಟಾವು ಮಾಡುತ್ತಿದ್ದು, ಸಿ ಕೃಷ್ಣಪ್ಪ ಹಾಗೂ ಅವರ ಸಂಬಂಧಿಕರು ತೋಟದ ಬಳಿ ಹೋಗಿ ಪ್ರಶ್ನೆ ಮಾಡಿದಾಗ ಇಬ್ಬರ ನಡುವೆ ಕೈಕೈ ಮಿಲಾಯಿಸುವ ಹಂತದಲ್ಲಿ ಮಾತಿನ ಜಟಾಪಟಿ ನಡೆದಿದೆ. ಕೂಡಲೇ ನೂರ ಹನ್ನೆರಡರ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಎರಡು ಗುಂಪಿನವರನ್ನ ಸಮಾಧಾನ ಪಡಿಸಿದ ನಂತರ ತಮ್ಮ ಬಳಿ ನ್ಯಾಯಾಲಯದಲ್ಲಿ ಆದೇಶವಾಗಿರುವ ಪ್ರತಿಗಳನ್ನ ಗ್ರಾಮಾಂತರ ಠಾಣೆಗೆ ಸಲ್ಲಿಸಿ ಅಲ್ಲಿ ಇತ್ಯರ್ಥವಾದ ನಂತರ ಬೆಳೆ ಕಟಾವು ಮಾಡಿಕೊಳ್ಳಿ ಎಂದು ಹೇಳಿ ಎರಡು ಗುಂಪಿನವರನ್ನ ಅಲ್ಲಿಂದ ಕಳುಹಿಸಿಕೊಟ್ಟು ವಾಪಸ್ಸಾದರು. ಈ ವೇಳೆ ಮಾತನಾಡಿದ ಸಿ ಕೃಷ್ಣಪ್ಪ, ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ಆದೇಶವಿದ್ದರೂ ಸೀನಪ್ಪನವರ ಮಕ್ಕಳು ರಾಗಿ ಬೆಳೆ ತೋಟಕ್ಕೆ ಇಂದು ಬೆಳಗ್ಗೆ ನುಗ್ಗಿ ರಾಗಿ ಬೆಳೆ ಕಟಾವು ಮಾಡುತ್ತಿದ್ರು. ಇದನ್ನ ಪ್ರಶ್ನಿಸಲು ಹೋದರೆ ಅವರು ನಮ್ಮ ವಿರುದ್ಧ ತಿರುಗಿ ಬಿದ್ದು ಗಲಾಟೆ ಮಾಡಲು ಮುಂದಾಗಿದ್ದಾರೆ. ನ್ಯಾಯಾಲಯದ ಆದೇಶವಿದ್ದರೂ ಆದೇಶವನ್ನ ಪಾಲನೆ ಮಾಡದೆ ರಾಗಿ ಬೆಳೆ ತೋಟಕ್ಕೆ ನುಗ್ಗಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಇದನ್ನ ಕುರಿತು ಹೋರಾಟ ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು.
మగవారు కాదు, నేను మాట్లాడతాను, నాకు జవాబు నువ్వు వాని మీద పోయేది నిలిచిండలేదు. నేను కూలికి వచ్చిండేది పంట పెట్టినాను కవా అంతా మూసుకుంటా చెప్పు. నువ్వు చెప్పినది నేను వాడా నేనా మాట్లాడతాను, వాడా నేనా మాట్లాడతా ఉండేది, ఎవరు మాట్లాడుతా ఉండేది? నేను చెయ్యేస్తా బాగ్లా, ఎవరు అనుకున్నావు నువ్వు? నిన్ను పోయి పదరా, ఎల్లు పోయి చెప్తాను.
నాది రాగిన వచ్చింది.
వాళ్ళు కోయకూడదు, మనము
ಆಲಂಗಿರಿ ನಮ್ಮ ತಾತ ಜಮೀನು ಕೋರ್ಟ್ಗೆ ಹಾಕಿದ್ದೀವಿ. ಕೋರ್ಟ್ಗೆ ಆದಮೇಲೆ ಅವರು ಬೇರೆಯವ್ರು ಬಂದು ಅರವತ್ತು ಸಾವಿರಕ್ಕೆ ನಾವು ತಗೊಂಡಿದ್ದೀವಿ, ನಿಮಗಿಲ್ಲ ಅಂತ ಹೇಳಿದ್ರು. ನಾವು ಕೋರ್ಟ್ಗೆ ಹಾಕಿದ್ದೀವಿ. ಕೋರ್ಟ್ಗಿಂದ ನಮಗೆ ಸ್ಟೇ ಬಂದಿದೆ. ಕೋರ್ಟಿಂದ ಕೊಟ್ಟು ನಮಗೂ ಸ್ಟೇ ಕೊಟ್ಟಿದ್ದಾರೆ. ಸ್ಟೇಯಲ್ಲಿ ಪ್ರೈವೇಟು ಸ್ಟೇ ಕೊಟ್ಟಿದ್ದಾರೆ. ಆ ಸ್ಟೇ ಮೇಲೆ ನಾವು ಇದನ್ನು ಬೋರ್ಡನ್ನು ಹಾಕಿದ್ದೀವಿ. ಆದಮೇಲೆ ಅವರು ಬೋ ಬೋರ್ಡನ್ನು ಕಿತ್ತಾಕಿದ್ದಾರೆ. ಕಿತ್ತ ಮೇಲೆ ನಾವು ಮತ್ತೆ ಕಂಪ್ಲೇಂಟ್ ಕೊಟ್ಟು ಏ ನೀವು ಹೋಗಬಾರ್ದು ಅಂತ ಅವ್ರಿಗೆ ಇದು ಮಾಡಿದ್ರು ಪೊಲೀಸ್ ಸ್ಟೇಷನಾಗ. ಮತ್ತೆ ಪೊಲೀಸ್ ಸ್ಟೇಷನ್ ಉಲ್ಲಂಘನೆ ಮಾಡಿ ಏನಾಗುತ್ತೋ ಅಂತ ಅವರು ಬೋರ್ಡ್ ಕಿತ್ತಾಕಿದ್ದಾರೆ. ಅದರಿಂದ ಮತ್ತೆ ಕೋರ್ಟ್ಗೆ ಪ್ರೊಡ್ಯೂಸರ್ ಮಾಡಿದ್ದೀವಿ ನಾವು. ಮಾಡಿದ ಮೇಲೆ ಕೋರ್ಟು ಉಲ್ಲಂಘನೆ ಮಾಡಿ ಮತ್ತೆ ನಾವು ಇದನ್ನು ರಾಗಿ ಕೀಲನ್ನು ಕಿತ್ತಕ್ಕೆ ಹೋದರೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಕೋರ್ಟನ್ನು ಉಲ್ಲಂಘನೆ ಮಾಡಿ ನಮ್ಮಿಂದ ದೌರ್ಜನ್ಯ ಮಾಡಿ ಏನಾಗುತ್ತೆ ನಿಮ್ಮಿಂದ ಅಂತ ಅವರು ದೌರ್ಜನ್ಯ ಮಾಡಿಬಿಟ್ಟು ನಮ್ಮ ಮೇಲೆ ದೊಣ್ಣೆಗಳೆಲ್ಲ ತಗೊಂಡು ಬಂದು ಇದು ಮಾಡಿ ಮಾಡ್ತಾ ಕಿರಿಕಿರಿ ಮಾಡ್ತಾ ಇದ್ದಾರೆ. ಅದರಿಂದ ನಾವು ನಮ್ಗೆ ಯಾವುದೂ ಸಪೋರ್ಟ್ ಇಲ್ಲ. ಅದರಿಂದ ನಾವು ಪೊಲೀಸ್ ಪ್ರೊಟೆಕ್ಷನ್ನು ಬೇಕು ಅಂತ ನಾವು ಬೇಡ್ಕೊಳ್ತಾ ಇದ್ದೀವಿ. ಈ ಕೋರ್ಟ್ ಆದೇಶದಿಂದ ಲಾಯರು ಈ ಮುಖಾಂತರ ನಮಗೆ ಜ ಜಡ್ಜ್ ಮುಖಾಂತರ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕಂತ ನಾವು ಬೇಡ್ಕೊಳ್ದ ಬೇಡಿಕೆ ಕೇಳ್ತಾ ಇದ್ದೀವಿ. ಅದನ್ನು ನಮ್ಮ ನಮಗೆ ಮನವಿ ಕೊಡಬೇಕು ಅಂತ ಇದು ಜಡ್ಜಿಂದ ನಮಗೆ ಒಂದು ಪೊಲೀಸ್ ಪ್ರೊಟೆಕ್ಷನ್ನು ಒಂದು ಹಾರ್ಡ್ ಕಾಪಿ ಅಂತ ಸಲ್ಲಿಸಬೇಕು ಅಂತ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕೃಷ್ಣಪ್ಪ ಕೃಷ್ಣಪ್ಪ ನಮ್ಮ ತಾತ ಜಮೀನಿನಲ್ಲಿ ಹಾಲಂಗೇರಿ.
ನಮ್ಮ ಹೆಸರು ವೆಂಕಟೇಶು. ಇದು ಆಲಂಗುರಿ ಜಮೀನು ಬಂದು ನಾವು ಇಪ್ಪತ್ತೆಂಟು ವರ್ಷದಿಂದ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೀವಿ. ಅವರು ಮಾರಾಕವ್ರೆ ನಮಗೆ. ಮಾರಿದ್ದಾದ್ಮೇಲೆ ಇಪ್ಪತ್ತೆಂಟು ವರ್ಷ ಆಯಿತು. ಬಟ್ ನಾಲ್ಕು ವರ್ಷದಿಂದ ಇಪ್ಪ ಇಪ್ಪತ್ತೊಂದರಲ್ಲಿ ಅವ್ರು ಬಂದು ನಮ್ಮ ಮೇಲೆ ಕೇಸ್ ಹಾಕಿದ್ರು. ಕೇಸ್ ಹಾಕಿದ್ದಕ್ಕೆ ಬಂದು ನಾವು ಇಪ್ಪ ಆವಾಗಿಂದ ನಾವು ಬೆಳೆ ಇಕ್ತಾ ಇದ್ದೀವಿ, ಇಪ್ಪತ್ತೆಂಟು ವರ್ಷದಿಂದನೂ ಬೆಳೆ ಇಕ್ತಾ ಇದ್ದೀವಿ. ಆದರೆ ಇವಾಗ ಬಂದುಬಿಟ್ಟು ಅವರು ನಾಲ್ಕು ವರ್ಷದಿಂದ ಕೋರ್ಟ್ ಕೋರ್ಟಲ್ಲಿ ನಡೀತೈತೆ. ಆದರೂ ಕೂಡ ನಮಗೆ ಕೋರ್ಟಿಂದ ಸ್ಟೇ ಆರ್ಡರ್ ಬಂದೈತೆ, ಬೆಳೆ ಇಕ್ಕಕ್ಕೆ ಬೆಳೆ ಇಕ್ಕೋಬೋದು ಅಂತ ಹೇಳ್ಬಿಟ್ಟು. ಇವಾಗ ಬಂದುಬಿಟ್ಟು ನಾ ಇವ್ ಇವಾಗ ಬಂದುಬಿಟ್ಟು ಊನ್ತಾ ಇರೋದು ನಾವು, ನೇಗ್ಲು ಹಾಕ್ಸ್ತಾ ಇರೋದು ನಾವು, ಎಲ್ಲ ನಮ್ಮದೇ ಮಾಡ್ತಿರೋದು. ಇವಾಗ ಬಂದುಬಿಟ್ಟು ನಮಗೆ ಬೆಳೆ ಕೊಯ್ತಾ ಇದ್ರೆ ಅಡ್ಡ ಬರ್ತಾವ್ರೆ, ಚಿತ್ರ ಹಿಂಸೆ ಕೊಡ್ತಾವ್ರೆ ನಮಗೆ. ಕೃಷ್ಣಪ್ಪ ಮತ್ತು ಲಕ್ಷ್ಮೀ ನರಸಮ್ಮ ಅವರು ಬಂದು ತುಂಬ ಪ್ರಾಬ್ಲಮ್ ಮಾಡ್ತಾವ್ರೆ. ಅದೇನೋ ನೀವೇ ತೀರ್ಮಾನ ಮಾಡಿ ಸರ್.